ಈಕಿ ಹೆಂಗ ಕೂತ ನೋಡ್ರಿ ಕುಬುಸಾ ಮಾಡ್ಕೊಳ್ಳೋ ಕೇಳಿರ್ಲ ಎಲ್ಲ ನಾವ ಹೆಣ್ಮಕ್ಳ ಹೆಂಗ ಕುಬ್ಸಾ ಮಾಡಕೊಳಂಗ ನಮಗ ಆಗಿರ್ತತಿ ನಾವ್ ಕೂತಿರ್ತಿವ್ ಕೂತಿರ್ತೀರಿ ಯಾಕಂದ್ರ ನನಗ ಕುಬುಸಾ ಮಾಡ್ಕೊಳಂಗ ಆಗಿರ್ತತಿ ನಾ ಕೂತಿರ್ತೇನಪ್ಪ ಮತ್ತೆ ಇವನು ನನ್ನ ಮಗಲಾಗ ಯಾವ ಕುಂಡಿರ್ತಾನ ಮಾಡಿದ್ದಲ್ಲಿ ಪಾವನಂತ ಆಗಲಿ ಅದಕ್ಕೆ ಸಂಬಂಧ ನೋಡು ಹಾ ಹಾ ನನಗೊಂದು ಕುಬ್ಸಾ ಮಾಡ್ಕೊಳ್ಳಂಗ ಆಗಿರ್ತತಿ ಹಾ 나 ಮಾ ಮಗಳಾಗಿ ಬಂದ ನೀ ಡೋಗಿರ್ತಿಲೆ ನೀ ಯಾಕೆ ಕೂತಿರ್ತಿ ಬಂಗಾರಾಸಿಕಾ ಹಾ ಮಗಳಾಗಿ ಬಂದ ಡೋಗಿರನ ಬಂಗಾರ ಬರುದೈತಿ ಹಾ ಇದ್ರ ಮಾರಿಗೆ ಬಂಗಾರ ಆಗೋದತಿ ಇಲ್ಲ ಏನೇನ ತಿನ್ನ ತಿರ ಅಟ್ರ ಆದಿತ್ತು ನನ್ನ ಕೈಯಾಗ ಸಿಕ್ಕ ಜಲಮ ನಿಂದ ಇಲ್ಲ ರೀ ಹಾ ಹೌದಾ ಯಾರು ಮುಂದೆ ನಾಟಕ ಇದು ಹೇಳಿ ಕೇಳಿ ಮಸೀಬ್ನಾಳ ಮರಿ ಹೋತಮ್ಮ ಇದು ಅಲ್ಲದ ಇನ್ನೊಂದು ಮಾತು ಹೇಳ್ರಿ ಏನು ಹೇಳತಾನ ಹ್ಮ್ ಅವ್ರ ಅಪ್ಪ ತಂದ ನೋಡ್ರಿ ಸುದ್ದಿ ಒಂದ ಹೆಂಗ ತಂದಾನು ಸೂರ್ ಬಡಿ ತಂದ್ಲ ಅವ್ರ ಮೇಳದ ಕಣ್ಣು ಮುಸ್ಕ ಏನ್ ಹೇಳ್ತಾನು ಈಕೆ ಹಿಡ್ಕೊಂಡು ಬೀಸ್ತಾಡ್ರಿ ನಾನು ಗೂಟ ಆತ ಗೂಟಿನ ಅಲ ನಿನ್ನ ಗೂಟಕ್ಕೆ ಬೆಂಕಿ ಹತ್ತಲಿ ಆ ಗೂಟುಗಳ ಸೀಸನ್ ಸಡುವಾಗಿಲ್ಲ ನಮ್ಮ ಮನೆಗೆ ಹೋಗ್ಲಾಕ ಇಲ್ಲೇ ತಂದಾರ ತೋರ್ ಆ ಗುಂಟುಗಳು ಇಲ್ಲೇ ಕೊಟ್ಲಿಗೆ ಊರಾಗ ತಂದ್ರೆ ಎಲ್ಲ ಇಲ್ಲೇ ತಂದಾರು ನಿನ ಗುಂಟದ ಮ್ಯಾಕ್ ಕಾಲ ಕೊಟ್ರ ಪಾತಾಳ ಗಂಡಿತ್ತು ಪಾತಾಳು ಒಂದ್ ಏನು ಹೇಳನು ಗ್ವಾಡ್ಯಾಗ ಬೇಕು ಗೂಟ ಅಂತ ಹೇಳತಾನ ಗ್ವಾಡ್ಯಾಗ ಬೇಕು ನನ್ನ ಗೂಟ ಮತ್ತ ಮೇಲಾಗಿ ಬೀಸುಕಲ್ಗೆ ಬೇಕು ಗೂಟ ಬೀಸುಕಲ್ ಅಂದ್ರ ನಸಿಕಿನಾಗ ಹಿಡ್ಕೊಂಡ ಬೀಸ್ತಾಳ ಈಕಿ ಕೈಯಾಗ ನನ್ ಗೂಟ ಪಂಚತತ್ವದ ಮೂಗು ಬಟ್ಟಿ ಮೂಗನಾಗ ನನ್ ಗೂಟ ಈ ಬೀಸು ಕಲ್ಲಕ್ಕೆ ಗೂಟು ಐತಿ ಅಂತಂದಿ ಆ ಹೇಳಂದ ಮಾತು ನೀಂದ್ರೆ ಎಲ್ಲಿ ಹೋತತಿ ಮಾತದು ಹೆಂಗ ಹಲಾ ಆ ಬೀಸು ಕಾಲಕ್ಕೆ ಗೂಟು ನಂದು ಐತಿ ಅಂದಿ ಆ ನೀನು ಗೂಟು ಇರಲಿ ಹೆಂಗೆ ಗೂಟೇನ ಅಂತಿರ್ನಿತ್ತಿಲ್ಲಲ್ಲ ಅದು ಬೀಸು ಕಲ್ಲಕ್ಕೆ ಕೆಳಬಂದು ತೂತದೆ ಅದನ್ನ ನೋಡಿಲ್ಲ ಇನ್ನ ಪಕ್ಕ ಹ್ಯಾಂಗೆ ಹಳ್ಳ ಇದ್ದಾಗ ನಾ ವಣಿಕಿ ಆ ಒಣಗಿ ಒಳ್ಳ ಇರ್ಲಿಕ್ಕೆ ಹೊತ್ಕೊಂಡು ತಿರುಗ್ತಿರಿ ಹೆಗಲ ಮ್ಯಾಗ ಮೂರು ಮಂದಿ ಊಟ ಅಲ್ಲ ನಿನ್ನ ಗೂಂಟದ ಮಾರಿಗೆ ಮಣ್ಣು ಇರ್ಲಿ ಎಲ್ಲಿದು ತಂದಿ ಹೋಗಿ ಊಟ ಇದನ್ನ ಇವೆಲ್ಲ ಬಿಟ್ಟು ಬಿಡು ಇವೆಲ್ಲ ಇವು ಬ್ಯಾಡಿ ಇವು ಸುದ್ದಿ ಬ್ಯಾಡಿ ಬ್ಯಾಡಿದು ಯಾಕಂದ್ರ ಎಲ್ಲರ ಮನೆಯಾಗ ಒಳ್ಳ ಒಣಕಿ ಗೂಂಟ ಆಡ ಹೋತ ಟಗರ ಇದ್ದು ಅದಾವ ನಿನಗೆ ತಿಳಿದ್ರ ರಾಮಾಯಣಿ ಮಹಾಭಾರತ ಬಿಡುಗಡೆ ಮಾಡು ಮಾಡು ತಿಳಿಲಿಕ್ಕ ಆಗಂಗಿಲ್ಲ ಹಿಂದಕ್ಕೆ ಸರಿ ಹೌದಾ ನಿನ್ನ ಕಟ್ಟಿ ಕಣಕಿ ಹಾಕಂಗಿಲ್ಲ ಏನಿಲ್ಲ ಬಾಳ ಬಾಳ ಮಾತಾಡಿ ಅನ್ರಿ ಕುಸ್ತಿ ಒಂದ್ ಹೇಳ ನೋಡ್ರಿ ಏನತ್ತ ಕುಸ್ತಿ ಹ ಅಂದ್ರ ಕುಸ್ತಿ ಆಡೋದ ಗಣಸರ ದಗದ ಅಟ್ಟ ಐತಿ ನಿಮ್ದಿಲ್ಲ ಅಂತ ಹೇಳ್ತಾನ ಹೆಣ್ಣ ಮಕ್ಕಳ ದಗದಿಲ್ಲ ಅಂತ ಹೇಳ್ತಾನವ ಇರ್ಲಿ ಯಾಕಂದ್ರೆ ಕುಸ್ತಿ ಆಡೋದು ಇರುವ ಏನಾಗ್ತದ ಕುಸ್ತಿ ಪೈಲವಾನ ಬಿ ಕುಸ್ತಿ ಆಡ್ಬೇಕಾದ್ರೂ ಹಂಗ ಡೈರೆಕ್ಟ್ ಕುಸ್ತಿ ಹಿಡಿದ್ರ ಕುಸ್ತಿ ಆಗಂಗಿಲ್ಲ ಹೆಂಗ

ಐವೇ ದೇವರಂತ ಬಾಯಿ ಮಾಡ ಮಗ ಹಡದ ನಾವು ಅವರ ತಾಯಿ ತಂದೆ ಆ ಜನ ಹೆಸರ ಮೂರ್ತ್ಯನ ಹೆಸರು ಮಾ ಮಗ ನೆಸ ಏನವಾ ಏನತ ದಪ್ಪ ಬಾರಿಸಿದರೆ ಕೋಳಿ ಡಬ್ಬ ಹಾಕಿದಂಗಾಗಿ ಇರಬೇಕು ಬುಟ್ಟಿ ಬಡಿಯಾಗ ಎಲ್ಲಿದು ನನ್ನ ಕಾಲಾಗಿನ ಕರ ನೀನು ಬುಟ್ಟಿ ಬಡ ಕೋಳಿ ಡಬ್ಬ ಹಾಕಿದಂಗಾಗಿ ಇರಬೇಕು ಹೋ ಕೋಳಿ ನ ಇಲ್ಲಂದ್ರ ಯಾಂತಾ ಭಾಗತಾರ ಹುಂಜ ಹುಂಜನ ಡಬ್ಬ ಬೀಳತ್ತೆ ಹೊರಗೆ ಮಾತಾಡಬೇಡ ಮಾತಾಡಿ ಮಾತಾಡಿಸೋಬೇಡ ಹೌದು ಇದು ಮೊದಲ ನಿನ್ನ ತಿಳಿಯಾಗಿ ಇರ್ಲಿ ಹಾ ಏನು ಹೇಳ್ತಿ ನಿನ್ನ ಪರಮಾತ್ಮ ಅಂದ್ರ ಇದ್ರ ಅರ್ಥ ಏನಗ ನಿನಗ ಕೇಳಿನಿ ಯಾ ಸುದ್ದಿ ಬಿಟ್ಟದಿ ನಾ ಏನ ಗಣಪತಿ ಜೋಕ್ ಮಾರದ ಅಟ್ಟ ಕೇಳಿನ ದೈಮದವರು ಶ್ಯಾನಿಯಾದಿರಿ ಏನ ಕರ್ಕಿ ಬದಲದ ಕೇಳಿನ ಕರ್ಕಿದ ಕೇಳಿಲ್ಲ ಕೇಳಿದ ಎಷ್ಟು ನೀಡೈತಿ ಅಟ್ಟ ಉಣ್ಣು ಲಕ್ಷ್ಮಣ ಹೆಚ್ಚಿನ ಉಣ್ಲಾಕ್ ಹೋಗ್ಬೇಡ ಒಟ್ಟೆಯಾಗ ಬರಿ ಆಗಂಗಿಲ್ಲ ಕಾನಾ ಪಚನ ಆಗಂಗಿಲ್ಲ ನಿನಗೊಂದ್ ಮಾತ್ ಹೇಳ್ತನ ಕೇಳು ಎದ್ದ್ರಿ ಶುರುವಾತಿ ಗಾಂಡ್ ಬಾಳ ಈಗ ಎಲ್ಲಾ ಬಿಡುದು ಈಗ ಗಾಂಡ ಸುದಿರ ತಗ ನೋಡ್ರಿ ಹುಟ್ಟಿದ ಮಗ ಡೈರೆಕ್ಟ್ ಹೊಟ್ಟಿಗೆ ಹಾಕ್ಲಾಕ ಬರಂಗಿಲ್ಲ ಒಂದ್ ನಿಂತೆ ಸಾಲಿ ಕಲಿತ ಮಗ ಹತ್ ನಿಂತೆ ಪೇಪರ್ ಬರಿ ಅಂದ್ರ ಬರಿತ ಹಂಗೆ ಹಂಗ ನೀ ಡೈರೆಕ್ಟ್ ನನ್ನ ಗಂಡ ಆಗ್ಲಕ್ಕ ಬರಂಗಿಲ್ಲ ಗಾಂಡ ಆಗಬೇಕಾದ್ರೂ ಒಂದೊಂದು ಅದಾವ ಅದಕ್ಕೆ ನೀನು ನಿನ್ನ ಮನಿ ಒಳಗಿದ್ದಾಗ ಬರೇ ಒಂದ್ ಹುಡುಗ ಒಂದು ಹುಡುಗ ಅವಾಗ ಗಂಡ ಆಗಿಲ್ಲ ಏನೇನ ನಿನ್ನ ಮನೆಯಾಗಿದ್ದಾಗ ಒಂದು ಹುಡುಗ ಒಂದು ಹುಡುಗ ಮದಿವಿ ಹಂದ್ರಕ ಬಂದ ಮೇಲೆ ಮದಿ ಮಗ ಮದಿ ಮಗ ನನ್ನಂತ ಅದು ಯಾವಾಗ ತಾಳಿ ಕಟ್ಟೋನಕ್ಕೆ ಬೇಕಾಗ್ಯದಲ್ಲ ಅವಾಗ ನನ್ನಂತ ಒಂದು ತಾಳಿ ಕಟ್ಟದ ಮ್ಯಾಲ ಏನಾಯಿತು ನನಗೆ ನೀ ಗಂಡ ಅವಾಗ ನೀ ಗಂಡ ಅದಕ್ಕೆ ಮೊದಲ ಬಗಸಂಡ ಅದಕ್ಕೆ ಮಾತ್ರ ಬಗಸಂಡ ಐತಿವಾ ಎಲ್ಲಿದ್ದಿವು ಯಾವಾಗ ಗಾಂಡಿ ನಾ ಬಂದ ಬಳಕ ಗಾಂಡಾದಿ ಮುತ್ತಿ ಕಾಕಾದಿ ಬಾಬಾ ಆದಿ ಅಣ್ಣ ಆದಿ ತಮ್ಮ ಆದಿ ಸಗಳ ಪುಡ ಚಾಲು ಜಾಲ ಗಾಡಿ ಯಾವಾಗ ಯಾವಾಗ ನೀ ಆಲಿಯವರ ನಾ ಬಂದ ಬಳಕ ನಾ ಬರುಚ ಮೊದಲದು ಆಗಿ ಏನು ಏನ್ರಿ ಆಗ್ಬೇಕಲ್ಲ ಆಗ್ಲಕ ಬಂದಿಲ್ಲ ಅವಾಗ ಇದು ಮಲದ ಗಾಂಡ್ ಬಾಳ ದೊಡ್ಡಪ್ಪ ಗಾಂಡಿರ್ಬೇಕಿ ಮನ್ಯಾಗ ಗಾಂಡ ದೊಡ್ಡ ಗಾಂಡ್ ಬೇಕು ಇಲ್ಲ ಅಂದಿಲ್ಲ ನೋಡು ಗಂಡ ಹೆಣ್ತಿ ಗತ್ತಿರಬೇಕು ಸಂಸಾರದಾಗ ಜತ್ತಿ ಅವ್ರ ಇಬ್ಬರ್ಗು ಅಕ್ಕಿ ಮಾತ ಅವ್ ಕೇಳ್ತಿರ್ಬೇಕು ಅವನ ಮಾತಾಕಿ ಕೇಳ್ತಿರ್ಬೇಕು ಅಂತ ಗಂಡ ಹೆಣ್ತಿ ಇದ್ರ ಕಬರಿ ಕುಡನು ಗಾಂಡ ಇದ್ರ ಇರ್ಬೇಕು ಹೆಂತಾವ ಮಾಡ್ಕೊಂಡ ಮಾಡ ಹೆಣತಿದ ಸಂರಕ್ಷಣೆ ಮಾಡ್ತಿರ್ಬೇಕವ ಮಾಡ್ಕೊಂಡ ಹೆಣ್ತಿನ ಮತ್ತೆ ಅವರೇ ಮಗ ಕಣ್ಣು ಎತ್ತಿ ನೋಡಿದ್ರೆ ಆ ಮಗನ ತೀಲ್ಯ ಇಡ್ಲಿ ಸಿಟ್ಟು ಒಳಗೆ ಇರ್ತಿರ್ಬೇಕು ಅವರ ಗಾಂಡ ಕಣದಾಳ ಗಾಂಡ ಯಾರಾದ್ರೆ ಮಾತು ಕೇಳಿ ಯಾವ ಕೈಯಾಗ್ರೆ ಹ್ಯಾನ್ ತೀನ್ ಕೊಟ್ಟು ಬರೋ ಕಂಪನಿ ಇದು ಗಾಂಡ ಕೊಟ್ಟದು ಐತಿ ಮತ್ತೆ ಬಾಯ್ ತುಂಡಿ ಅಲ್ಲ ಪುರಾಣ ಲೇಖಿ ಕೊಡ್ತಾನ ಪುರಾಣ ಲೇಖಿ ನೋಡು ಗಾಂಡ ದೊಡ್ಡವ ಗಾಂಡ ದೊಡ್ಡ ದುಷ್ಟ ದುಶ್ಯಾಸನ ಕೂಡಿದಂತ ಸಭಾದೊಳಗ ದ್ರೌಪದ ದೇವಿ ಸೀರಿತಿದ್ದ ಐದು ಮಂದಿ ಗಾಂಡ್ರಿದ್ರಿ ಯಾರ ಐದು ಗಾಂಡ್ರ ನಕುಲ ಸಹದೇವ ಭೀಮ ಧರ್ಮ ಅರ್ಜುನ ಐದು ಮಂದಿ ಗಾಂಡ್ರಿದ್ರ ಕರೆ ಏನ್ ಬೆಂಕಿ ಹಚ್ಚದ ಅವ್ರಿಗೆ ಯಾಕೆ ತೆಳಗ ಚಂಡ್ ಹಾಕಿ ಕೂತಾವ ಇವು ಹೋಗಿ ಬಿಡಿಸಿಕೊಂಡ ಬರು ತಾಕತ್ ಆಗ್ಲಿಲ್ಲ ಮಾಡ್ಕೊಂಡು ಹ್ಯಾನ್ತಿನ ಮತ್ತ ಅಲ್ಯಂಗ ನೀ ಗಾಂಡ ದೊಡ್ಡವ ಆಗತಿವ ನನ್ನ ತಂಗ್ಳು ತುಕುಡಿ

ಕೌರವರ ಪಾಂಡವರ ಪಗಡಿ ಆಟ ಆಡುವಾಗ ಏನತ್ರೀ ಕೌರವರ ಕೈಯಾಗ ಪಾಂಡವ್ರಿಗೆ ಸೋಲಾತು ವಸ್ತ್ರ ವೈಡೂರ್ಯ ಮುತ್ತ ರತ್ನಾದಿಗಳ ರಾಜ್ಯ ಸಹಿತ ಮೊದಲು ಮಾಡಿ ಸೋತ ಸೋಳಂಗಿಯಾಗಿ ನಿಂತ ಒಂದು ಮಾತು ಕೇಳದ ಏನತಾನ ಎಲ್ಲಾ ಸೋತನಿ ಎಲ್ಲಾ ಸೋತನ ಐತಿ ಧರ್ಮರಾಜ ನಿನ್ನ ಮನೆಯಾಗ ಇನ್ನೊಂದು ಬೆಲೆ ವಸ್ತು ಐತಿ ಅದನ್ನೊಂದು ತಂದ ಹಚ್ಚ ಆಟದಾಗ ಅಂದ್ ಏನ ಕೇಳಿ ಕೇಳ ಸೋತದ ಕರಿ ಐತಿ ಹಚ್ತು ನಂದ ದುರ್ಯೋಧನ ದುರ್ಯೋಧನೊಂದು ಮಾತ ಏನ್ ಮನೆಯಾಗ ನೀನ್ ದ್ರೌಪದ ಪಗಡಿ ಆಟದೊಳಗೆ ಹಚ್ಚ ಅಂದ್ ಕಣದಾಳ ಲಕ್ಷ್ಮಿ ಯಾವ ಲಕ್ಷ್ಮಣ ಬಂದಾನ ಈ ಗಾಂಡ ಮೆಟ್ಟಿಗೆ ಹಚ್ಚಿದ ಧರ್ಮರಾಜ ಯಾವಂದ್ರೆ ಮಾತು ಕೇಳಿ ಮಾಡ್ಕೊಂಡು ಹೆಣ್ ಹೋದ ಪಗಡಿ ಆಟದೊಳಗೆ ಇಟ್ಟು ಸೋತರಿ ನೀ ಹೆಂಗ ಗಂಡ ದೊಡ್ಡವ್ ಆಗ್ತೀವೋ ಲಕ್ಷ್ಮಣ ನನಗ ಸೊತ್ತ ನೀ ಆದ್ ಸೋತದಿ ಮತ್ತೊಬ್ಬರ ಕೈಯಾಗ ಕೈಯಾಗೋತಾನ ಮಾಡ್ಕೊಂಡಿರಿ ಅಂದ್ರೆ ನೀವು ಗಾಂಡ್ರ ಅಲ್ರು ಮೂರಗ್ ಮಂದಿ ಸುಮಾರು ರೊಕ್ಕ ಬಿಡ್ಕೊ ಬೈ ಬಿಕ್ಕಿ ಬಿಡ್ಕೊಂಡು ಎಲ್ಲಿ ಹಾಡುದ ನಿಮಗ ಬಲ ಇಲ್ಲಿ ಕಮ್ಮಿ ಆದಿ ಗಾಂಡ ಗಾಂಡ ಕಡಿಮೆ ಇನ್ನ ಇನ್ನೊಂದು ಜಾಗಣ ಆಗತ್ತೀ ಗಾಂಡನ ಕಾಲು ಬೀಳ್ಬೇಕ್ರಿ ಹೊತ್ತ ಹೊಂಟ್ರಿ ಮನೆಯಾಗ ಗಾಂಡನ ಕಾಲು ಬೀಳುನು ಯಾಕಂದ್ರ ಗಾಂಡನು ಆ ಲ್ಯಾಕಿನಾಗ ಇರಬೇಕು ಗಾಂಡನ ಕಾಲು ಬೀಳುನು ಇಲ್ಲ ಅಂದಿಲ್ಲ ಆದ್ರೆ ಸ್ವತಃ ಗಂಡ ಕೂತ್ಕೊಂಡ ಹೆಂಡತಿ ಕಾಲ ಬಿದ್ದದ ಸಿದ್ಧಾಂತ ಐತಿ ತಮ್ಮ ಎಲ್ಲಿ ಬಿದ್ದ ಆ ಪುರಾಣ ನನ್ನ ಮನಿದು ಅಲ್ಲ ಪುರಾಣ ನಿನ್ನ ಮನಿದು ಅಲ್ಲ ನಿನ್ನ ಮನೆಯಾಗ ಹುಟ್ಟಿಲ್ಲ ನನ್ನ ಮನೆಯಾಗ ಹುಟ್ಟಿಲ್ಲ ಏನಿಲ್ಲ ಮಹಾಭಾರತ ಓದಿ ನೋಡು ಏನಾಗೈತಿ ಸ್ವತಃ ನಿನ್ನ ಧರ್ಮರಾಜ ಧರ್ಮರಾಜ ಏನ್ ಮಾಡಿ ಹೊತ್ತ ಹೊಂಟ್ರ ತನ್ನ ಮನಿ ಬಿಟ್ಟು ಹೊರಗೆ ಬರಬೇಕಾದ್ರೆ ಏನ್ ಮಾಡ್ತಾನು ದ್ರೌಪದ ದೇವಿ ಕಾಲ ಬೀಳದ ಹೊರಗೆ ಬರ್ತಿದಿಲ್ಲ ಅವ ಧರ್ಮರಾಜ ಆ ಧರ್ಮರಾಜ ಕಿವ್ ಬಂದ ನೋಡಿ ಕಣದಾಳದ ಪೋತ್ರಾಜ ಅಪ್ಪ ದೊಡ್ಡ ಅಪ್ಪ ಮಾತು ಮಾತಿರ ಒಂದ್ ಜನ ಸುದ್ದ ಮಾತಾಡ್ಬೇಕಾದ್ರೆ ಒಂದ್ ದಗದಾ ಮಾಡ್ಬೇಕ್ರಿ ಏನ್ ಮಾಡ್ಬೇಕ್ರಿ ಈ ವಿಶೇಷ ಗೂಟ ಹಾರಿ ವಾಳ ಒಣಕಿ ಇವೇನು ಮಾತಾಡ್ಲತ್ತಿಲ್ಲೇ ಇದನ್ನ ಮಾತಾಡ್ಲಾಕ್ ಹೋಗ್ಬೇಡ ಬಂಗಾರ ಅಂತ ಅಂದ್ರ ಅಂದ್ರೆ ದೈವ ಕುಡಿಯೋದ ಒಂದ್ ದಗದಾ ಮಾಡ್ಬೇಕಾಗ್ಯತಿ ಅವಂಗ ಏನ್ ಮಾಡ್ಬೇಕಾಗ್ಯದ ರೈತರು ಒಂದ್ ದಗದಾ ಮಾಡ್ತಾರ ತಮ್ಮ ಏನ್ ಮಾಡ್ತಾರ ಎತ್ತುಗೋಳಿಗೆ ಕುಕ್ಕಡಿ ಆಗಂಟ್ಲೆ ಮೆವು ಮೇಲಿಲಾಕ ಬರ್ಲಿಕ್ಕೆ ಅಂದ್ರೆ ಒಂದ್ ದಗದ ಮಾಡ್ತಾರ ರೈತರು ಕಮ್ಮನ ಕೆರು ತಗೊಂಡ್ ಉಪ್ಪರೇ ಉಪ್ಪಿನ ಕಾಯಿ ಹಚ್ಚಿ ನಾಲ್ಕಿ ಗಾಡಿ ತಿಕ್ಕಿ ಮೂರು ಕೆರು ಹಚ್ಚಿ ತಿಕ್ಕರ್ಲ ಸುದ್ದು ಮಾತಾಡ್ತಾರ ಮುಂದಿನ ಸಂದಿಗೆ ಇದಿ ಮಾಡ್ಲಾಕ್ ಬಂದರೇ ಏನ ಶಿವಶಕ್ತಿ ವಾದಕ್ ಬಂದರು ಸುಮ್ಮ ಕೇಳಬಾರ್ದ ಕೇಳಿ ಅಂದ್ರೆ ಇದಕ್ ಜಾಗ ಸಿಗಲಕ್ಕಿಲ್ ಕೊಟ್ಲಿಗೆ ಊರಾಗ ಮೂರು ಮಂದಿಗೆ ಸುಮ್ಮನೆ ಕೇಳಿಲ್ಲ ಕೇಳಿಲ್ಲ ಕೇಳಿ ಅಂದ್ರೆ ಬೈಲ್ ಕಡಿ ಕುಂಡ್ರಕ್ ಜಾಗ ಸಿಗಲಾಕಿಲ್ಲ ಅವಂಗೆ ಹೆಂಗ ಆಗ್ಯದ್ರಿ ಹಿಂದಿನ ಮುದಕ್ ಬಾಳ ಕೈ ಐತಿ ಯಾಕ ಕಡಗೋಲ್ ತಂದ ಮಾತು ಈಗ ಕಡಗೋಲ್ ಬೇಕಂತ ಗಡಿಗೆ ಆಗ ಅಂದ್ರ ಅವ್ರದ್ ಹೆಂಗ ಹೆಂಗ ಹಾಲು ಬೇಕು ಹಾಲು ಅಂದ್ರೆ ಪರಮಾತ್ಮ ಹೆಂಗದ್ರಿ ಹೆಂಗ ಪರಮಾತ್ಮ ಹಾಲಿನ ಒಳಗಿನ ತುಪ್ಪ ಇದ್ದಂಗತ್ರಿ ಪರಮಾತ್ಮ ತುಪ್ಪ ಹೇಳ ಇರ್ಲಿ ತುಪ್ಪ ಇದ್ದಂಗ ಪರಮಾತ್ಮ ಕಬಲು ಕೊಡುನಲ್ಲ ಆ ತುಪ್ಪ ತಯಾರಾಗಬೇಕಾದ್ರತ್ಯಾ ಹೆಣ್ಣಿನ ಆಭರಣ ತುಪ್ಪ ತಯಾರಾಗಿಲ್ಲ ವಿಚಾರ ಮಾಡುರಿ ಮೊದಲ ಹಾಲು ಬೇಕು ಹಾಲು ಅಂದ್ರೆ ಹೆಣ್ಣ ಮತ್ತ ಅದನ್ನ ಕಾಸಲಕ್ ಒಂದು ಬೋಗಾಣಿ ಬೇಕಾಣಿ ಅಂದ್ರೂ ಹೆಣ್ಣು ಹೆಣ್ಣ ಅದ್ರೊಳಗ ಹಾಲು ಕಾಸಬೇಕ ಅದನ್ನ ಹಿಡ್ಕೊಲಾಕ್ ಒಂದ್ ಮಣ್ಣಿನ ಪಾತ್ರೆ ಬೇಕು ಹಾಲು ಅದರಾಗ ಸುರ್ರು ಬೇಕು ಸುರ್ ಬೇಕಾ ಗಡಿಯಾಗ ಹೆಪ್ಪ ಹಚ್ಚಬೇಕ ಆಮೇಲೆ ಹೆಪ್ಪು ಗಟ್ಟಬೇಕು ಹೆಪ್ಪ ಹತ್ತೈತಿ ಗಡಿಗ್ಯಾಗ ಯಾರ ಗಡಿಗ್ಯಾಗ ನಮ್ಮ ಗಡಿಗ್ಯಾಗ ನೋಡು ತಮಾ ಗಡಿಗೆ ಇದ್ದಾಗನಾಲ ಆಮೇಲೆ ಹೆಪ್ಪ ಒಂದು ಮಾತು ಹೇಳ ನಾವೇನು ಮಾತಾಡಿದ್ದಿಲ್ಲಿ ಮಾತಾ ತುಪ್ಪ ತಯಾರಾಗಬೇಕಾದ್ರೆ ಬೆಣ್ಣಿ ಬರಬೇಕಾದ್ರ ಇವನು ಕಡಗೋಲ ಬೇಕತ್ರಿ ಕಣದ ನಾವೊಂದ್ ನಾವೊಂದು ಅಂದ್ರ ಎಲ್ಲಿ ಹೋಗ್ತತಿ ಅದ್ ಮಾತಾಂಗ ನೋಡ್ತಮ್ಮ ಗಡಿಗೆ ಐತಿ ಕಡಗೋಲ ಆಡಸ್ತಿ ಗಡಿಗೆನ ಇರ್ಲಿಕ್ಕಂದ್ರೆ ಮೂರ್ ಮಂದಿ ಆಡಸ್ಕೋತಿರಿ ಯಾಕ್ರಿ ದೈವದವ್ರು ಗಡಿಗೆನೇ ಇರ್ಲಿಕ್ಕ ಎಲ್ಲಿ ಆಡಿಸಬೇಕೀವ

ಮದಿವೇ ಮಾಡಿದ ಯಾರ ಯಾರು ಮಾಡಬೇಕು ಅಂತ ಮಕ್ಕಳು ಮಾಡಂಗಿಲ್ಲ ಲಕ್ಷ್ಮಣ ಅವ್ರವ್ರ ಅವರವರ ಅವ್ರು ಅವರ ಬಡಡ ಗುಡದಕ್ಕಿಂತ ಗೊಟ ಹೊರಗೆ ಬಿಳಕತ್ತೆ ಭೂಮಿ ತelmiಗ ಯಾರು ಮಕ್ಕಳು ಮಾಡ್ಬೇಕಂತ ಅಂತ ಏನಿಲ್ಲ ಹಂಗಾ ಯಾರು ಹೆಪ್ ಹಚ್ಚಬೇಕು ಹಚ್ಚಂಗಿಲ್ಲ ಏನಿಲ್ಲ ಬೆನ್ನಿ ತгийಬೇಕು ಅಂತ ತгийಂಗಿಲ್ಲ ಹಾ ಚಟ ಅಂತಂದ್ರ ತಾವ ತಯಾರು ಮಾಡ್ಕೋತಾರ ಅವರು ಹಾ ನಿನ್ನ ಕಡಗಲ ಹತ್ತಂಗಿಲ್ಲ ಸದ್ದೆ ಏ ಹೆಪ್ಪರೆ ಇಲ್ಲಿ ಹಚ್ಚಲಕ್ಕೆ ಬರ್ತಾರೆ ಇವರ ಇಲ್ಲ ಇಲ್ಲಿ ಯಾಕ ಅವರು ಹುಲ್ಲನಾದರಲ್ಲ ಇಬ್ರು ಮಂದಿ ಹಚ್ಚುತಾರ ಅಲ್ಲೇ <fidelity seventies> देवरा देवराव बड देवरायर वो यावरा मत निमा निमोरे जास्त ऐतो तमा சந்திரா ஆறுதிவாரதறி வதரி வேத சாஸ்திர ஓதி தேவஹாஸ்தார ಕೋತಾಸ್ತಾರ ಮನೆಗೆ ಹೊದಾರ ಏ ವದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗ್ಲಾರ್ಥ ಶಾಸ್ತ್ರ ಕೋತ ಆಸ್ತಾರ ಮನೆಗೆ ಹೊದಾರ கவேன கார சோ நேவ்ரோனா ஏ பிரஸ் திழவேனோ ஜோயே சுள்ள தேவரன் தோழ உடக सोल देवाड़ ದೇವ್ರೇವ್ರಂತ ದೆವ್ವ ಬಡದತ್ತೇನೋ ದೇವರ ಇರುವುದು ಲಕ್ಷ್ಮಣ ಬರೇ ದೇವ್ರದೇವ್ರದ ನಂದಿ ಹೆಂಗ ದೇವ್ರ ಯಾವ ದೇವ್ರ ಸುದ್ದಿ ಹೇಳ್ತಿ ನೀನು ಯಾವ ದೇವ್ರ ಆದಿ ಮ್ಯಾಗ ಬಿದ್ದಿರುವಂತ ಒಂದು ಕಲ್ಲು ತಂದ ಮನಿ ಮನಿಯೊಳಗ ತೊಳದ ಪೂಜಾ ಮಾಡಿದಿವಂದ್ರ ಅದೇ ಆಗ್ತದ ದೇವ್ರ ಆಗ್ತದ ಏನಾಯ್ ಇದು ನಾವ್ ನೀವು ತಯಾರು ಮಾಡಿರೋ ದೇವರೀ ನಾ ಕೇಳಿದ್ ಈ ಕಡೆ ದೇವ್ರ ಸುದ್ದಿ ಕೇಳಿಲ್ಲ ಆ ಕಡೆ ಅಚ್ಚಿ ಕಡೆ ಕೇಳ ಸೂರ್ಯ ಇಲ್ಲ ಚಂದ್ರ ಇಲ್ಲ ನಮಗ್ರ ಇಲ್ಲ ಅಷ್ಟಕರ ಇಲ್ಲ ಬೆಳಕಿಲ್ಲ ಸೋಲಾಪುರ್ ಇಲ್ಲ ಕೊಲ್ಲಾಪುರ ಇಲ್ಲ ಬಿಜಾಪುರ ಇಲ್ಲ ಬಾಗ ಯಾವ ನಮ್ಮ ಮಸೀವಿ ನಾಳೆ ಇರು ಕಿತ್ತ ಮೊದಲು ನಿನ್ನ ದೇವ್ರ ಎಲ್ಲಿ ಇತ್ತಿ ಪಾತ್ ನಾ ಕೇಳೇನಿ ಇವನ್ ಆ ದಗದ ಇಲ್ರಿ ಮಳಿ ಇರೋದು ಬಗರಿ ಆಡಿಸಬೇಕು ಕೊಟ್ಲಿಗೆ ಊರಾಗಿಂದು ಹಂಗೆ ಗಾಡಿ ತೋತಮ್ಮ ಯಾರ ಸಂಗಟ ವಾದ ಮಾಡ್ಲಾಕತ್ತೀನಿ ಅನ್ನುವಂತ ತರಕ ಮೊದಲು ನಿನ್ನ ತೆಲಿಯಾಗಿರ್ಲಿ ಇವ್ ಪುರಾಣ ಪಂಡಿತ ಅಲ್ರಿ ಇವ್ ಪುರಾಣ ಪಂಡಿತ ಕಮ್ಮಿ ಕೌಂದಿ ಪಂಡಿತ ಜಾಸ್ತಿ ಅದ ಇವ್ರ ಮೂರು ಮಂದಿ ಕೌಂದಿ ಹರಿಸ್ತಾನ ಬಿಡಬೇಡ್ರಿ ಅವ್ರ ಮೂರು ಮಂದಿನ ಹಂಗಿರ ಹಂಗಿರ ಹಂಗಿಲ್ಲ ತಮ್ಮ ಕತ್ತಿ ಸಂಗಟ್ ಕೂಡಿ ನಾವು ಕತ್ತಿ ಆಗುದು ಚಲೋ ಅಲ್ಲ ಅದಕ್ಕೆ ಹೇಳಾರ ಕವಿಗಳು ಏನಂತ ಹೇಳಿ ದೇವ ಹೌದು ಯಾವ ಬಾಡನ ನಮಗ ಹಡದನ ಅವನಿಗೆ ಹೇಳ ಅವ್ರ ತಾಯಿ ತಂದೆಸರ ಅಂತ ಕೇಳಾತಾರ ಪರಮಾತ್ಮ ಜಗ ಹುಟ್ಟಸನ ಅಂತ ನೀ ಹೇಳ್ತಿ ಹಾ ಹೇಳ್ತದಿ ಪರಮಾತ್ಮನ ಹುಟ್ಟಿಸಿದವ್ರು ಇರಬೇಕಲ್ಲ ಜಗದಾಗ ಏ ಪರಮಾತ್ಮನ ಎಲ್ಲ ಮಾಡಿ ಅಂತ ಹೇಳ್ತಾನ ಹೌದು ಮತ್ತೆ ಪರಮಾತ್ಮನ ಮಾಡಿದವ ಬೇಕಲ್ಲ ಏನು ಮಾಡುದಪ್ಪ ತಯಾರು ಮಾಡಿದವ ತಯಾರು ಮಾಡಿದವ ನಮ್ಮನ ಮಾಡಿದವ ಮಾಡಿದವ ಅಂತ ನನಗೆ ಚಿಂತೆ ಬಿದ್ದದ ಏನು ಮಾಡಿ ಅಂತ ಹೇಳಿ ಹೇ ಹಂಗೇಲ್ಲ ಈಗ ದೇವ್ರ ಸುದ್ದಿ ಹೇಳದಿ ಮ್ಯಾಗ ಬಿದ್ದಿರುವಂತ ಕಲ್ಲು ತಂದು ಮನೆಯೊಳಗ ತೊಳೆದ ಪೂಜೆ ಮಾಡ್ರೇವ್ರಾತು ದೇವರಾತು ಅದ ಕಲ್ಲು ಹೋದ ಅಡವಾಗ ಹೋಗದ್ರ ದನಗಳ ಕಾಯುವಂತ ಹುಡುಗರ ಕೈಯನ ಕಾಡಗಲ್ಲಾತು ಕಾಡದ ಅದ ಕಲ್ಲು ತಂದು ಭೂಮಿಯಾಗ ಹೋಗದಂದ್ರ ಸೀಮಿಗಲ್ಲಾತು ಎಲ್ಲೈತಿ ದೇವ್ರೈತಿ ನಿಮ್ ದೇವ್ರ ದೇವ್ರ ಮನುಷ್ಯರ ಸಂರಕ್ಷಣೆ ಮಾಡ್ತತಿತ್ತು ನನಗೆ ಹೇಳದಿ ತಮ್ಮ